ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Nandanavana Umesh YouTube channel. ನಮಸ್ಕಾರ ಎಲ್ಲ ಜವಾರಿ ಮಂದಿಗೆ. ಇವತ್ತೇನಪ್ಪ ಅಂದ್ರೆ, ಮೊನ್ನೆ ಒಬ್ಬರು ನಮ್ಮ ವ್ಯೂವರ್ಸ್ ಕಾಮೆಂಟ್ ಮಾಡಿದ್ರು. ಏನಪ್ಪ ಅಂದ್ರೆ, ನಾವು ಬಿಸ್ನೆಸ್ ಮಾಡೋರಿಗೆ, ನಾವು ಕಿರಾಣಿ ವ್ಯವಹಾರ ಮಾಡೋರಿಗೆ ರೆಸ್ಟ್ ಸಿಗಂಗಿಲ್ಲ ಅಂತ ಅನ್ನೋ ಮಾತು ಹೇಳಿದ್ರು ಅವರು. ಭಾಳ ಬೋರಿಂಗ್ ಇರ್ತೈತಿ, ಏನೇನೇನೇನೋ ಪಾಪ ಹೇಳ್ಕೊಂಡ್ರು. ಹಾಗೇನು ಇರಂಗಿಲ್ಲ ರೀ ಅದು. ಈಗ ಎಲ್ಲರಿಗೂ ಒಂದೊಂದು ಸಮಸ್ಯೆ ಇರೋದ, ಹೌದಲ್ರಿ? ಎಲ್ಲರಿಗೂ ಒಂದು ಸಮಸ್ಯೆ ಇರೋದ. ಈಗ ನಮ್ಮದೊಂದು ಪ್ಯಾಟ್ರನ್ ಬದಲಿ ಅವ್ರದ್ದೊಂದು ಪ್ಯಾಟ್ರನ್ ಬದಲಿ. ಈಗ ಯಾರಪ್ಪ ಅಂದ್ರೆ ಡ್ಯೂಟಿ ಮಾಡೋರಿಗೆ, ಈಗ ತಿಂಗಳ ಪೇಮೆಂಟಿಗೆ ಡ್ಯೂಟಿ ಮಾಡೋರಿಗೆ ಎನಿ ಕಂಡೀಷನ್ 9:30 10 ಗಂಟೆ ಅನ್ನತ್ಲೆ ಆಫೀಸಿಗೆ ಹೋಗಬೇಕು. ಅವ್ರು 5 ಗಂಟೆ 6 ಗಂಟೆ ಮಟ್ಟ ಕೆಲಸ ಮಾಡ್ಸ್ಕೊಂತಾರೆ. ಅಲ್ಲಿ ಮಟ್ಟ ಒಟ್ಟು ಒಂದು ದಿವ್ಸ ತಪ್ಪಂಗಿಲ್ಲ ಡ್ಯೂಟಿ ಇರೋದ. ಒಂದು ಸಂಡೇ ಸಿಗ್ತತಿ. ಆದರೂ ಈಗ ನಮ್ಮ ಹಂಗೆ ಇರಂಗಿಲ್ಲ ರೀ. ಅವಸರ ಬಂತ ಮತ್ತೇನಾರ ಅಡ್ಜಸ್ಟ್ಮೆಂಟ್ ಮಾಡಿ ನಾವು ಹೋಗಕ್ಕೆ ನಡಿತೈತಿ. ಅವ್ರದ್ದು ಹಂಗಿಲ್ಲ. ಏನೋ ಕಾರ್ಯಕ್ರಮ, ಯಾವುದೇ ಕಾರ್ಯಕ್ರಮ ಬಂದ್ರೂ ಕಾರ್ಯಕ್ರಮಕ್ಕೆ ಅಟೆಂಡ್ ಆಗಲ್ಲ ಅವರು. ಅವ್ರಿಗೂ ಒಂದು ಸಮಸ್ಯೆ. ಈಗ ಮತ್ತು ನಮ್ಮ ಸೈನಿಕರು ಇರ್ತಾರೆ, ಅವ್ರು ಆರಾರು ತಿಂಗ್ಳುಗಟ್ಟಲೆ ನಾವು ಹೋಗ್ಬಿಡ್ತಾರೆ. ಅವ್ರದ್ದು ನೋಡಿದ್ರೆ ನಮ್ದು ಬೆಟ್ರ್, ಹೌದಲ್ರಿ? ಏನೇ ಇದ್ರೂ ಇದ್ದರಾಗ ಇದ್ದು ಕೆಲಸ ಮಾಡ್ತೀವಿ. ಎಂಜಾಯ್ಮೆಂಟ್ ಸಿಗಂಗಿಲ್ಲ ಅಂತಂದ್ರೆ ನಾವು ಅದ್ರಾಗ ಎಂಜಾಯ್ಮೆಂಟ್ ಹುಡುಕ್ಬೇಕು ರೀ. ಇಷ್ಟಪಟ್ಟು ಕೆಲಸ ಮಾಡ್ಬೇಕು, ಕಷ್ಟಪಟ್ಟು ಮಾಡಕ್ಕೆ ಹೋಗ್ಬಾರ್ದು. ಯಾಕಂದ್ರೆ ನಮಗಂತೂ ತನ್ನ ಹಾಕ್ತೈತಪ್ಪ ಕೆಲಸ ಅಂದ್ರೆ ನಾವು ಅದ್ರ ಬಗ್ಗೆ ಗೌರವ ಇರಬೇಕು, ಅದನ್ನು ನಾವು ಇಷ್ಟಪಟ್ಟು ಮಾಡ್ಬೇಕು. ಎಂಜಾಯ್ಮೆಂಟ್ ಮಾಡೋದು ಅಂದ್ರೆ ಏನಪ್ಪ, ಅದು ಒಂದು ಸಪ್ರೇಟ್ ಬದ್ಲಿನ, ಅದಕ್ಕೆ ಅಲ್ಟರ್ನೇಟ್ ಅದಾವೆ, ಹೇಳಕ್ಕೆ ಬರ್ತೈತಿ. ಈಗ ಕೆಲವು ಮಂದಿ ಬರೇ ಗಾಡಿ ಓಡಿಸ್ತಿರ್ತಾರೆ, ಅವ್ರಿಗೆ ತಿಂಗ್ಳ ಪೇಮೆಂಟ್ ಇರ್ತೈತಿ, ಬರೇ ಗಾಡಿ. ಏನಪ್ಪ ಅಂದ್ರೆ ಅವ್ರಿಗೆ ಒಂದು ತಿಂಗ್ಳಿಗೆ ಒಂದು 15-20 ಸಾವಿರ ರೂಪಾಯಿ ಪಗಾರ ಬರ್ತೈತೆ ಅಂದ್ರೆ, ಒಂದು ತಿಂಗಳ ಪೂರ್ತಿಗೆ ಒಂದು ತಿಂಗ್ಳದಾಗ ಒಂದು 20-25 ದಿನ ಬರೀ ಗಾಡಿ ಹೊಡಿಬೇಕು. ದಿನಕ್ಕೆ 60-70 ಕಿಲೋಮೀಟ್ರ್, 80 ಕಿಲೋಮೀಟ್ರ್, 100 ಕಿಲೋಮೀಟ್ರ್ ಮಟ್ಟ ಅಡ್ಡಾಡ್ಬೇಕು ಅವ್ರು. ಮತ್ತು ಅವ್ರದ್ದು ಕಷ್ಟನ, ಹೌದಲ್ರಿ? ಮತ್ತು ಈ ನಮ್ಮ ರೈತರು ಮಳೆ ಅನ್ನಂಗಿಲ್ಲ, ಚಳಿ ಅನ್ನಂಗಿಲ್ಲ, ಬಿಸಿಲು ಅನ್ನಂಗಿಲ್ಲ, ಗಾಳಿ ಅನ್ನಂಗಿಲ್ಲ, ಕೆಲಸ ಮಾಡಬೇಕು. ಅವರು ರೆಸ್ಟ್ ಇರಂಗಿಲ್ಲ. ಅದು ಸೀಸನ್ ವೈಸ್ ಇರ್ತೈತೆ ಬಿಡ್ರಿ, ರೆಸ್ಟ್ ಸಿಗಂಗೇ ಇಲ್ಲ. ಅದಕ್ಕೆ ಎಂಜಾಯ್ಮೆಂಟ್, ಈ ಕೆಲಸದಲ್ಲಿ ನನಗೆ ಎಂಜಾಯ್ಮೆಂಟ್ ಸಿಗಂಗಿಲ್ಲಪ್ಪ ಅಂದ್ರೆ ನಾವು ಅದನ್ನು ಏನು ಹೇಳ್ಬೇಕು ಗೊತ್ತಾಗವಲ್ದು. ಯಾಕಪ್ಪ ಅಂದ್ರೆ ಎಂಜಾಯ್ಮೆಂಟ್ ನಾವು ಅದ್ರಾಗ ನಾವು ಎಂಜಾಯ್ ಮಾಡ್ಬೇಕು, ನಮ್ಮ ಕೆಲಸನ ನಾವು ಎಂಜಾಯ್ ಮಾಡ್ಬೇಕು, ಹೌದಲ್ರಿ? ಹೊಳ್ಳಿ ಇನ್ನೊಂದು, ಈ ಬಿಸ್ನೆಸ್ನಲ್ಲಿ, ಈ ಕಿರಾಣಿ ವ್ಯವಹಾರದಲ್ಲಿ ಯಾವುದೇ ಸಣ್ಣ ಪುಟ್ಟ ಅಂಗಡಿ ಮುಂಗಟ್ಟುಗಳನ್ನು ಇಟ್ಕೊಂಡ್ರೆ ಆಲ್ಮೋಸ್ಟ್ ಆಲ್ ಹಳ್ಳಿ ಲೆವೆಲ್ನಾಗ ಹೇಳ್ತೀನಿ ರೀ ನಾನು. ಸಿಟಿ ಲೆವೆಲ್ನಾಗಾದ್ರೆ ಎಲ್ಲ ಒಂದು, ಹಳ್ಳಿ ಲೆವೆಲ್ನಾಗ ಆಲ್ಮೋಸ್ಟ್ ಆಲ್ ಎಲ್ಲರೂ ಅವ್ರ ಮನ್ಯಾಗ ಇಟ್ಕೊಂಡಿರ್ತಾರೆ. ಭಾಳ ಅಂದ್ರೆ ಪಕ್ಕದ ಓಣ್ಯಾಗ ಇರ್ತಾರೆ, ಭಾಳ ಅಂದ್ರೆ ಅದೇ ಊರಾಗ ಇರ್ತಾರೆ. ಒಂದು ಹಳ್ಳ್ಯಾಗ ಒಂದು ಕಡೆ ಮನೆ, ಒಂದು ಕಡೆ ಅಂಗಡಿ ಇರ್ತೈತಿ, ಇಲ್ಲಿಕ ಅದೇ ಮನ್ಯಾಗ ಅಂಗಡಿ ಇಟ್ಟಿರ್ತಾರೆ, ಹೌದಲ್ರಿ? ಇದರ್ಲಿಂದ ನಮ್ಮ ಫ್ಯಾಮ್ಲಿ ನಾವು ಮಿಸ್ ಮಾಡ್ಕೊಳಂಗಿಲ್ಲ, ಯಾವುದೇ ಕಾರಣಕ್ಕೂ ಫ್ಯಾಮ್ಲಿ ಮಿಸ್ ಮಾಡ್ಕೊಳಂಗಿಲ್ಲ. ಯಾಕಪ್ಪ ಅಂದ್ರೆ ಎಲ್ಲರೂ ಅಲ್ಲೇ ಒಂದೇ ಕಡೆ ಇರ್ತೀವಿ. ಕೆಲವೊಂದಿಷ್ಟು ಜಾಬ್ ಮಾಡ್ತಿರ್ತಾರೆ, ಅವಕ್ಕೆ ಏನು ಎಲ್ಲರೂ ಬೇಕಾದಿರೋಲ್ಲ ಮನ್ಯಾಗ ಕೆಲಸ. ಆ ಕೆಲ್ಸಕ್ಕೆ ಬೇರೆದವ್ರನ್ನ ಕಳಿಸಿ ಅವರು ಮತ್ತೆ ಮುಂದೆ ಕೆಲ್ಸಕ್ಕೆ ಹೋಗೋದು.
ಹಿಂಗೆ ಇರ್ತೈತೆ ರೀ. ಅದಕ್ಕೆ ಆಲ್ಟರ್ನೇಟ್ ಹುಡುಕ್ಕೋಬೇಕು ಏನರ. ಈಗ ನಾವು ಮನೆಯಲ್ಲೇ ಇದ್ಕೊಂಡು, ಊರಲ್ಲೇ ಇದ್ಕೊಂಡು ಕೆಲಸ ಮಾಡೋದಂದ್ರೆ ಅದ್ರಲ್ಲಿ ಒಳ್ಳೇದು. ಅದಕ್ಕೆ ಆಲ್ಟರ್ನೇಟ್ ಏನರ ಹುಡುಕ್ಕೋಬೇಕು. ಏನಪ್ಪ ಅಂದ್ರೆ ನಾವು ಎಂಜಾಯ್ ಮಾಡೋಕಪ್ಪ ಅಂದರೆ ಸ್ವಲ್ಪ ಏನೋ ಈಗೆಲ್ಲ ಇಂಟರ್ನೆಟ್ ಐತಿ, ಅದ್ರ ಬಗ್ಗೆ ಯಾವುದೋ ಒಂದು ವಿಷಯದ ಬಗ್ಗೆ ರಿಸರ್ಚ್ ಮಾಡಲಿ, ಒಂದು ಏನೋ ಫಿಲಮ್ ನೋಡಲಿ, ಒಂದೇನೋ ಹಾಡು ಕೇಳಲಿ, ಒಂದೇನೋ ನಮ್ಮ ಅಂಗಡಿ ಸೆಟಪ್ನಲ್ಲಿ ಒಂದು ಏನರ ಒಂದು ಬಾಕ್ಸ್ ಇಟ್ಕೊಂಡು ಏನೋ ಒಂದು ಮ್ಯೂಸಿಕ್ ಮಾಡಿಕೊಂಡು ಏನೋ ಇದನ್ನು ಸಾಂಗ್ಸ್ ಎಂಜಾಯ್ ಮಾಡಲಿ. ನಿಮ್ಗೆ ಇನ್ನೂ ಒಂದು ಸ್ವಲ್ಪ ಅವಕಾಶಪ್ಪ ಐತಪ್ಪ ಅಂದ್ರೆ ಒಂದು ಟಿವಿ ಹಾಕ್ಕೊಳ್ಳಿ. ಅದ್ರಾಗ ಒಟ್ಟು ಏನರ ಮಾಡ್ಬೇಕು. ಈಗ ಹೆಂಗಪ್ಪ ನಾವು ಮನ್ಯಾಗ ನಾವು ಅಂಗ್ಡ್ಯಾಗ ಕೂತೀವಿ, ಎಲ್ಲರೂ ಮನ್ಯಾಗ ಟಿವಿ ನೋಡ್ಕೊಂಡು ಕುಂತಾರೆ, ಪಿಕ್ಚರ್ ಚಲೋ ಇತ್ತು, ಯಾವುದೋ ರಿಯಾಲಿಟಿ ಶೋ ಚಲೋ ಇತ್ತು ಅಂತಂದ್ರೆ ಕೆಲಸ ಆಗಲ್ಲ. ಅದ್ರಾಗ ಒಂದು ಸ್ವಲ್ಪ ನಿಮ್ಗೆ ಅಡ್ಜಸ್ಟ್ ಆಗಂಗಿದ್ರೆ ಅದ್ರಾಗ ಮಾಡ್ಕೋಬೇಕು. ಅದೂ ಬ್ಯಾಡಪ್ಪ ಅಂದ್ರೆ ನಿಮ್ಗೆ ಒಂದು ಕೆಲವು ಮಂದಿ ಮಾತಾಡ್ತಿರ್ತಾರೆ ನೋಡಿರಿ ಬೇಕಾರೆ, ಮನ್ಯಾಗ ಕುಂತು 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 ಬೇಸ್ರಾಗಿ ಟೈಮ್ ಹೋಗವಲ್ದು ಅಂತಂದು ಈಚೆ ಕಡೆ ಅಂಗಡಿ ಕಡೆ, ಹಿಂಗೆ ಚಹಾದ ಅಂಗಡಿ ಕಡೆ, ಒಂದು ಸಣ್ಣ ಪುಟ್ಟ ಕಿರಾಣಿ ಅಂಗಡಿ ಕಡೆ ಹಿಂಗೆ ಬಂದು ಅವರು ಟೈಮ್ ಪಾಸ್ ಮಾಡ್ತಾರೆ. ಇಡೀ ಊರಿನ ಸುದ್ದಿ ನಿಮ್ಮ ಅಂಗ್ಡಿಗೆ ಬರ್ತೈತೆ ರೀ. ಇಡೀ ಊರಾಗ ನೀವು ಅಲ್ಲೇ ಕೂತ್ರೂ ಯಾವುದೂ ಗೊತ್ತಿರಲಿಲ್ಲ ಅಂದರೂ ಇಡೀ ಊರಿನ ಸುದ್ದಿ ನಿಮ್ಮ ಅಂಗಡಿ ಹತ್ರ ಬರ್ತೈತಿ. ಅವ್ರನ್ನ ಆಪ್ತರನ್ನಾಗಿ ಮಾಡಿಕೊಂಡು ಅವ್ರ ಜೊತೆ ವ್ಯವಹಾರ ಮಾಡ್ತೀರಪ್ಪ, ನೀವು ನಿಮ್ಮ ಅಂಗ್ಡಿಗೆ ಬರ್ತಾರೆ, ನಿಮ್ಮ ಕೂಟ ವ್ಯವಹಾರ ಬಿಸ್ನೆಸ್ ಮಾಡ್ತಾರಪ್ಪ ಅಂದ್ರೆ ಅವ್ರ ಕೂಟ ಚಂದಾಗಿ ನಡ್ಕೊರಿ. ಅವ್ರ ಕೂಟ ಒಂದು ಸ್ವಲ್ಪ ಮಾತಾಡೋದು, ಸ್ವಲ್ಪ ಏನೋ ಅಂತಾರಲ್ಲ ಅದನ್ನು, ಭಾಳ ಆತ್ಮೀಯವಾಗಿ ಮಾತಾಡಿದ್ರೆ ಒಂದು ಸ್ವಲ್ಪ ಟೈಮ್ ಪಾಸ್ ಆಗುತ್ತೆ. ಅದು ಒಂದು ಎಂಜಾಯ್ಮೆಂಟ. ಯಾಕಪ್ಪ ಅಂದ್ರೆ ಹಂಗೆ ನೀವು ಬಂತು, ಹಾಂ ಏನು ಬೇಕು, ಹಾಂ ತಗೋ ನಡಿ, ಹಾಂ ಮತ್ತು ನಿಂಗೇನು, ಹಿಂಗಂದ್ರೆ ಕೆಲಸ ಆಗಲ್ಲ. ಹಾಂ ಅದನ್ನು ಒಂದು ಸ್ವಲ್ಪ ನಿಧಾನವಾಗಿ ಏನು ಬೇಕು ಕೇಳಿರಿ, ಅದು ಏನು ಮಾಡ್ಬೇಕು ಇವತ್ತು, ಹೆಂಗಪ್ಪ ಎದಕ್ಕೆ ಹೊಂಟ್ರಿ ಏನಿಲ್ಲ, ಸ್ವಲ್ಪ ಮಾತಾಡಿಸ್ರಿ. ಅಲ್ಲಿ ನಿಮ್ಮ ಟೈಮ್ ನಿಮ್ಮ ಅಂಗ್ಡ್ಯಾಗ ಕುಂತಾಗ ಟೈಮ್ ಹೋದಷ್ಟು ನಿಮ್ಮ ಮನ್ಯಾಗ ಹೋಗಂಗಿಲ್ಲ. ಬೇಕಾದ್ರೆ ಟೈಮ್ ಬರ್ದು ಕೊಡ್ತೀನಿ ಬೇಕಾದ್ರೆ ಇದನ್ನು. ಯಾಕಪ್ಪ ಅಂದ್ರೆ ಅಲ್ಲಿ ಬಿಸ್ನೆಸ್ನಲ್ಲಿ ವ್ಯವಹಾರದಲ್ಲಿ ಆಗುವಂತಹ ಟೈಮ್ ಪಾಸು ಹೆಂಗಂದ್ರೆ ಅಲ್ಲಿ ನಮ್ಗೆ ದುಡಿಮೆಗೆ ದುಡಿಮೆ ಆಗಿರ್ತೈತಿ, ಟೈಮ್ ಪಾಸಿಗೆ ಟೈಮ್ ಪಾಸ್ ಆಗಿರ್ತೈತಿ, ಎಲ್ಲ ಏನೋ ಲೋಕದ ವ್ಯವಹಾರ ಜ್ಞಾನ ಬೆಳಿತೈತಿ. ಯಾಕಪ್ಪ ಅಂದ್ರೆ ಎಲ್ಲ ಬಂದು ಹೋಕತ್ರಿ ಅಲ್ಲಿ, ಇಂಥದ್ದು ಬರಂಗಿಲ್ಲ ಅನ್ನಂಗಿಲ್ಲ. ಕೃಷಿ ಬಗ್ಗೆ ಮಾತಾಡ್ತಾರೆ, ರಾಜಕೀಯದ ಬಗ್ಗೆ ಮಾತಾಡ್ತಾರೆ, ಬಸ್ಸಿನ ಬಗ್ಗೆ ಬಸ್ ಸ್ಟ್ಯಾಂಡಿನ ಸುದ್ದಿ ಬರ್ತೈತಿ, ಮತ್ತು ಹೊಳ್ಳಿ ಯಾವುದಾದ್ರು ಏನರ ಹೊಸದು ಏನರ ಆವಿಷ್ಕಾರ ಆದ್ರೆ ಅದ್ರ ಬಗ್ಗೆ ಮಾತಾಡ್ತಾರೆ, ಹಾಂ ಯಾರಾರ ಜಗಳ ಮಾಡಿದ್ರೆ ಜಗಳ ಆಡೋದು ಮಾತಾಡ್ತಾರೆ. ಇಂಥದ್ದು ಬರಂಗಿಲ್ಲ, ತಂತ್ರಜ್ಞಾನ ಹಿಡಿದು ಎಲ್ಲದು ಇಂಥದ್ದು ಬರಂಗಿಲ್ಲ ಅನ್ನಂಗಿಲ್ಲ. ಎಲ್ಲ ಸುದ್ದಿ ಬರ್ತೈತಿ, ಎಲ್ಲ ಸುದ್ದಿ ಬಂದು ನಿಮ್ಗೆ ತುಂಬ್ತಾರೆ. ಯಾಕಪ್ಪ ಅಂದ್ರೆ ಅಂಥ ಜ್ಞಾನ ಬರ್ತೈತಿ. ಯಾಕಂದ್ರೆ ಅದನ್ನು ನಾವು ಎಂಜಾಯ್ ಮಾಡ್ಕೋಬೇಕು ರೀ ಅಷ್ಟೇ, ಮತ್ತು ಅದ್ರಾಗ ಏನು ಇರಂಗಿಲ್ಲ. ನಾವು ಇದನ್ನೆಲ್ಲ ಬಂದ್ ಮಾಡ್ಕೊಂಡು ನಾನು ಆರಾಮ್ಸೆ ಕಾಲು ಮ್ಯಾಗ ಕಾಲು ಹಾಕ್ಕೊಂಡು ಟಿವಿ ನೋಡ್ತೀನಿ, ಟ್ರಿಪ್ ಹೋಗ್ತೀನಿ, ಏನು ಒಮ್ಮೆ ಒಂದು ದಿನ ಎರಡು ದಿನ ಹೋಗಕ್ಕೆ ಏನು ಸಮಸ್ಯೆ ಇಲ್ಲ ರೀ. ಅಷ್ಟು ಮಿಕ್ಕಿ ಟ್ರಿಪ್ಪಿಗೆ ಹೋಗಬೇಕಾ, ಮನೆಯನ್ನವ್ರಿಗೆ ವ್ಯವಹಾರ ಕಲಿಸಿರ್ಬೇಕು ನೀವು. ವ್ಯವಹಾರ ಮಾಡೋದು ಮನೆಯನ್ನವ್ರಿಗೆ ಒಂದು ಸ್ವಲ್ಪ ನಿಮ್ದು ಯಾವ ಬಿಸ್ನೆಸ್ ಇರ್ತೈತೆ ಆ ಬಿಸ್ನೆಸ್ ಒಂದು ಸ್ವಲ್ಪ ಮನ್ಯಾಗ ಯಾರು ಇರಲಿ, ತಂದೆ ಇರಲಿ, ತಾಯಿ ಇರಲಿ, ತಮ್ಮ ಇರಲಿ, ಅಕ್ಕ ತಂಗಿ ಇರಲಿ, ತಮ್ಮ ಹೆಣ್ಮಕ್ಳು ಇರಲಿ, ಮಕ್ಳು ಇರಲಿ, ಯಾರಿಗಾರ ಅಲ್ಲಿ ಸ್ವಲ್ಪ ಒಂದು ದಿನ, 2 ದಿನದ ಮಟ್ಟಿಗೆ, 3 ದಿನದ ಮಟ್ಟಿಗೆ ನಡೆಸ್ಕೊಂಡು ಹಂಗೆ ಕಲ್ಸಿರ್ಬೇಕು. ಅದಕ್ಕೆ ಏನೇನು ಬೇಕು ತಂದು ಹಾಕಬೇಕು. ನಾ ಹಿಂಗೆ ಹೋಗಿ ಬರ್ತೀನಿ ಅಂತಂದು ಅದನ್ನು ಮಾಡ್ಬೋದು ರೀ, ಏನು ಸಮಸ್ಯೆ ಇಲ್ಲ. ಎಂಜಾಯ್ಮೆಂಟ್ ಅಂದ್ರೆ ಏನು ರೀ? ಏನಂತ ಮಾಡ್ಬೇಕು ಅಂದ್ರೆ ಏನು 12 ತಿಂಗಳು ಎಂಜಾಯ್ಮೆಂಟ ಮಾಡೋದಾ? ಎಂಜಾಯ್ಮೆಂಟ್ ಅಂದ್ರೆ ಏನು? ಕೆಲವು ಮಂದಿ ಏನಂತಾರೆ, ಬೇಕು ಬೇಕಾಗಿದ್ದು ತಿನ್ನೋದು, ಮನ್ಯಾಗ ಕಾಲು ಬೇಕು, ಒಟ್ಟು ದುಡಿಬಾರ್ದು, ಕಾಲು ಮ್ಯಾಗ ಕಾಲು ಹಾಕೊಂಡು ಮಕ್ಕೊಳೋದು, ಬರೇ ಟೂರಿಗೆ ಅಡ್ಡಾಡೋದು, ಹಂಗಂದ್ರೆ ನಡೆಯಂಗಿಲ್ಲ ರೀ. ಹೌದಲ್ಲ ರೀ? ಕುಳಿತು ಉಂಡರೆ ಕುಡಿಕೆ ಹೊನ್ನು ಸಾಲದು ಅಂತಾರಲ್ಲ, ಹಂಗತೆ ಎಂಜಾಯ್ಮೆಂಟ್ ಮಾಡಕ್ಕೆ ಆಗಂಗಿಲ್ಲ ಅನ್ನೋದು ನಾನು ಒಪ್ಕೊಳಂಗಿಲ್ಲ ಇದ್ರಾಗ. ಹೌದಲ್ಲ ರೀ? ಅದಕ್ಕೋಸ್ಕರ ಎಂಜಾಯ್ಮೆಂಟ್ ಮಾಡ್ಬೇಕಂದ್ರೆ ಅದ್ರಾಗ ಆಲ್ಟರ್ನೇಟ್ ಏನರ ಹುಡುಕೋಬೇಕು. ಮತ್ತು ಬ್ಯಾಡಪ್ಪ ಅಂದ್ರೆ ಸ್ವಲ್ಪ ಮನೆಯವ್ರಿಗೆ ವ್ಯವಹಾರ ಕಲ್ಸಿದ್ರೆ ಒಂದು ದಿನ 2 ದಿನದ ಮಟ್ಟಿಗೆ ನಿಮ್ಗೆ ರಿಲೀಫ್ ಕೊಡ್ತಾರೆ ಅವ್ರು. ನೀವು ಅವ್ರಿಗೆ ಹಿಂಗತೆ ಟ್ರಾನ್ಸ್ಫರ್ ಮಾಡಿ, ನೀವು ಹಿಂಗೆ ನೋಡ್ಕೊರಿ, ನಾ 2 ದಿನ ಹೋಗ್ತೀನಿ. ಅದಕ್ಕೂ ಎಲ್ಲಾರ ಹೋಗಿ ಟೂರ್ಗೆ ಹೋಗಿ ಬರ್ಬಾರ್ದು, ಹೋಗಿ ಬರ್ಬೋದು ಅನಿವಾರ್ಯ ಅದು. ಅದಕ್ಕೂ ಮಿಕ್ಕಿ ಎಲ್ಲರೂ ಕೂಡಿ ಹೋಗೋದು ಬಂತ ಅನಿವಾರ್ಯ. 2 ದಿವ್ಸ ಕದ ಹಾಕ್ಕೊಂಡು ಹೋಗ್ಬಿಡ್ರಿ, ನಿಮ್ಮನ್ನ ಯಾರು ಕೇಳ್ತಾರೆ ರೀ? ಪೇಮೆಂಟ್ ಯಾರು ಕಟ್ ಮಾಡ್ತಾರೆ ನಿಮ್ಗೆ? ಏ ನೀ ಯಾಕೆ ಕದ ತೆಗ್ದಿಲ್ಲ ಅಂತಾರೆ? ಏನಿಲ್ಲ ರೀ, ಇದರಷ್ಟು ಅನುಕೂಲ ಯಾವುದೂ ಇಲ್ಲ. ಅದಕ್ಕೋಸ್ಕರ ಯಾರೂ ತಮ್ಮ ಕೆಲಸನ ಕೀಳಾಗಿ ನೋಡಕ್ಕೆ ಹೋಗ್ಬೇಡ್ರಿ. ಅವ ಒಂದು ಥಾರ್ನ್ಯಾಗ ಅಡ್ಡಾಡ್ತಾನೆ, ಒಬ್ಬ ಬೈಕ್ನ್ಯಾಗ ಅಡ್ಡಾಡ್ತಾನೆ, ಒಬ್ಬ ಕಾರ್ನ್ಯಾಗ ಅಡ್ಡಾಡ್ತಾನೆ, ವಿಮಾನದಾಗ ಅಡ್ಡಾಡ್ತಾನೆ ಅಂದ್ರೆ ಅವಂದು ಅವಂಗೆ, ನಿಮ್ದು ನಿಮ್ಗೆ. ಹೌದಲ್ಲ ರೀ? ಅವ್ರ ಅಜ್ಜ ಅವ್ರ ಅಪ್ಪನ ಆಸ್ತಿ ಭಾಳ ಇರ್ಬೋದು, ಏಕಂದ್ರೆ ಅವ್ನ ಪೇಮೆಂಟ್ ಅವ್ನು ಭಾಳ ಇರ್ಬೋದು. ನಮ್ಮ ಫ್ಯಾಮ್ಲಿ ನಮ್ಮದು, ನಮ್ಮ ನೀರು ಎಷ್ಟೈತೆ ಅಷ್ಟೇ ನೋಡ್ಕೋಬೇಕು. ಅದಕ್ಕೋಸ್ಕರ ಎಂಜಾಯ್ಮೆಂಟ್ ಅಂತಂದು ಜೀವನ ಹಾಳು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಕೆಲವು ಮಂದಿ ಎಂಜಾಯ್ಮೆಂಟ್ ಅಂದ್ರೆ ಏನೋ ಒಂದೊಂದು ಚಟ ಅದಾವೆ, ಅಂಥ ಚಟಕ್ಕೆ ಬೀಳ್ತಾರೆ, ಹೋಗಲಿ, ಅದ್ರ ಬಗ್ಗೆ ಮಾತಾಡೋದು ಬೇಡ. ಅದಕ್ಕೋಸ್ಕರ ನಾವು ಕೆಲಸ ಮಾಡೋದ್ರಾಗನ ಎಂಜಾಯ್ ಮಾಡೋಣ ರೀ. ಅದ್ರಾಗ ಒಂದು ಏನರ ಎಲ್ಲಪ್ಪ ಈಚೆ ಕಡೆ ಇದು ಬೇಸ್ರ ಆಯ್ತು, ಇದಕ್ಕೊಂದು ಸ್ವಲ್ಪ ಇದಾಯ್ತು, ಅದಕ್ಕೊಂದು ಏನರ ಆಲ್ಟರ್ನೇಟ್ ಹುಡುಕೋಣ. ಹುಡ್ಕೊಂಡು ಅದ್ರಾಗ ನಾವು ನಮ್ಗೆ ಹೆಂಗೆ ಆಗ್ಬೇಕಂದ್ರೆ, ಒಂದು ನಾವು ಬಿಸ್ನೆಸ್ ಅಂದ್ರೆ ಒಂದು ಅಂಗಡಿ ತಿಳ್ಕೊರಿ ವ್ಯವಹಾರದಾಗ. ಅಂಗ್ಡಿಗೆ ಹೋಗಿ ಕುಂತೀವಂದ್ರೆ ಮನಿಗೆ ಹೊಳ್ಳಿ ಹೋಗ್ಬೇಕು ಅಂತಂದು ಅನ್ನಿಸ್ಬಾರ್ದು ನಮ್ಗೆ. ಅಲ್ಲೇ ಇರ್ಬೇಕಿತ್ತು, ಇನ್ನೊಂದು ಸ್ವಲ್ಪ ಟೈಮ್ ಆತು ನೋಡು, ಅವನವ್ನ ಊಟದ ಟೈಮ್ ಆಯ್ತು, ಹೋಗ್ಬೇಕಾತು ನೋಡು ಅಂತಂದು ಅನ್ನೋಂಗೆ ಆಗ್ಬಾರ್ದು. ಹಂಗತೆ ನೀವು ಅದ್ರಾಗ ಏನು ಮಾಡ್ಕೋತೀರಿ ನಿಮ್ಗೆ ಗೊತ್ತು. ನಿಮ್ಮ ಒಬ್ಬೊಬ್ಬರು ಹೆಂಗೆ ಹೆಂಗೆ ಇರ್ತವೆ ಹೇಳಕ್ಕೆ ಬರಂಗಿಲ್ಲ, ಗೊತ್ತಾಗಲ್ಲ. ಒಬ್ರದ್ದು ಕಟಿಂಗ್ ಶಾಪ್ ಇರ್ತೈತಿ, ಒಬ್ರದ್ದು ಪಾನ್ ಬೀಡ ಅಂಗಡಿ ಇರ್ತೈತಿ, ಒಬ್ರದ್ದು ಕಿರಾಣಿ ವ್ಯವಹಾರ ಇರ್ತೈತಿ, ಒಬ್ಬೊಬ್ರದ್ದು ಒಂದೊಂದು ಥರ. ಅದಕ್ಕೋಸ್ಕರ ಅವ್ರಿಗೆ ಯಾವ ರೀತಿ ಅದರಲ್ಲಿ ಅಲ್ಟರ್ನೇಟ್ ಮಾಡ್ಕೊಳಕ್ಕೆ ಬರ್ತೈತಿ ಹಂಗೆ ಮಾಡಿಕೊಂಡು ಅವರು ಎಂಜಾಯ್ ಮಾಡ್ಬೋದು. ಅವ್ರ ಕೆಲಸ ಅವ್ರು ಪ್ರೀತಿಸಿದ್ರೆ ಆಟೋಮೆಟಿಕ್ಲಿ ಅದು ಎಂಜಾಯ್ಮೆಂಟ್ ಸಿಕ್ಕೇ ಸಿಗ್ತೈತಿ. ಅದು ಬೇಸ್ರ ಆಗಂಗೂ ಇಲ್ಲ. ಯಾಕಪ್ಪ ಅಂದ್ರೆ ಅದ್ರ ತಕ್ಕ ಅವರು ಜವಾಬ್ದಾರಿಗಳಿರ್ತವೆ. ಆ ಜವಾಬ್ದಾರಿ ಅವ್ರು ನೀಗಿಸ್ಬೇಕಂದ್ರೆ ಅವರಲ್ಲಿ ಇಷ್ಟಪಟ್ಟು ಕೆಲಸ ಮಾಡಿದ್ರೇ ಸಾಧ್ಯ. ಅದಕ್ಕೋಸ್ಕರ ಯಾರೂ ತಮ್ಮ ಕೆಲಸ ಅಲ್ಲಗಳೆಯಲ್ದ ಒಳ್ಳೆಯ ರೀತಿಯಿಂದ ತಮ್ಮ ಕೆಲಸ ಮಾಡ್ಕೊತ ಹೊಕ್ಕೀರಿ ಅಂತಂದು ಹೇಳ್ತಾ ಎಲ್ಲರಿಗೂ ನಮಸ್ಕಾರ, ಜೈ ಹಿಂದ್.